ಹೊಸ ವರ್ಷಕ್ಕೆ ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ, ಎಂಟ್ರಿ ಇರಲ್ಲ. ಡಿಸೆಂಬರ್ 31ನೇ ತಾರೀಕು ಮಧ್ಯಾಹ್ನದಿಂದಲೇ ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ. ಜನವರಿ 1ನೇ ತಾರೀಕು ಮಧ್ಯಾಹ್ನದವರೆಗೂ ಕೂಡ ನಂದಿ ಬೆಟ್ಟಕ್ಕೆ ಪ್ರವೇಶ ಇರೋದಿಲ್ಲ. ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಂದಿ ಬೆಟ್ಟಕ್ಕೆ ಹೋಗಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕು ಅಂತ ನೀವೇನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರೆ ಕ್ಯಾನ್ಸಲ್ ಮಾಡೋದು ಒಳ್ಳೇದು, ಯಾಕಂತಂದ್ರೆ ಅಲ್ಲಿ ಎಂಟ್ರಿನೇ ಇಲ್ಲ.
Chikkaballapur ಡಿಸ್ಟಿಕ್ ಅಲ್ಲಿ ಸುಮಾರು ರೆಸಾರ್ಟ್ಸ್, ಹೋಮ್ ಸ್ಟೇಸ್ ಮತ್ತೆ ಹೋಟೆಲ್ಸ್ ವಗೇರಾ ಇದೆ, ಮತ್ತೆ ಇಂಪಾರ್ಟೆಂಟ್ ಟೂರಿಸ್ಟ್ ಪ್ಲೇಸಸ್ ಇದೆ. ಈಶಾ ಫೌಂಡೇಶನ್, Nandi Hills. ಸುಮಾರು ಜನ ಟೂರಿಸ್ಟ್ ನ್ಯೂ ಇಯರ್ ಟೈಮ್ ಅಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಈ ಸೈಡ್ಗೆ ಬರ್ತಾರೆ, ನಮ್ಮ ಡಿಸ್ಟಿಕ್ಗೆ ಬರ್ತಾರೆ. ಅವರೆಲ್ಲರಿಗೆ ಗಮನಕ್ಕೆ ಒಂದು ಇಂಪಾರ್ಟೆಂಟ್ ಮಾಹಿತಿ ನಾನು ಶೇರ್ ಮಾಡ್ತೀನಿ. ನಮ್ಮ ಮಾನ್ಯ ಡೆಪ್ಯೂಟಿ ಕಮಿಷನರ್ Chikkaballapur ಡಿಸ್ಟಿಕ್ ಕಡೆಯಿಂದ ಒಂದು ಆರ್ಡರ್ ಆಗಿದೆ. Nandi Hills ಅಲ್ಲಿ ಮೇಲೆ ಹೋಗೋಕ್ಕೆ ನಾವು ಬ್ಯಾನ್ ಮಾಡಿದ್ದೀವಿ. 31 ಮಧ್ಯಾಹ್ನದಿಂದ 1 ಜನವರಿ ಮಧ್ಯಾಹ್ನ ತನಕ ಫಾರ್ 24 ಅವರ್ಸ್ ಬ್ಯಾನ್ ಮಾಡಿದ್ದೀವಿ. ಮೇಲೆ ಹೋಗೋಕ್ಕೆ ಜನಗೆ ಅವಕಾಶ ಇಲ್ಲ. ಮೇಲೆ ಮಯೂರ ಪಾಯಿಂಟ್ ಟಾಪ್ ಹೋಟೆಲ್ ಇದೆ ಒಂದು, ಅದು ಟೂರಿಸಂ ಡಿಪಾರ್ಟ್ಮೆಂಟ್ ಹ್ಯಾಂಡಲ್ ಮಾಡ್ತಾರೆ. ಅವರದ್ದು ಯಾವುದು ಬುಕಿಂಗ್ ಇದೆ ರೂಮ್ ವಗೇರದು, ಆ ರೂಮ್ ಬುಕಿಂಗ್ ಅವರಿಗೆ ಅಲೌ ಮಾಡ್ತಾರೆ.
ಹೊಸ ವರ್ಷಕ್ಕೆ ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ, ಎಂಟ್ರಿ ಇರಲ್ಲ. ಡಿಸೆಂಬರ್ 31ನೇ ತಾರೀಕು ಮಧ್ಯಾಹ್ನದಿಂದಲೇ ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ. ಜನವರಿ 1ನೇ ತಾರೀಕು ಮಧ್ಯಾಹ್ನದವರೆಗೂ ಕೂಡ ನಂದಿ ಬೆಟ್ಟಕ್ಕೆ ಪ್ರವೇಶ ಇರೋದಿಲ್ಲ. ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಂದಿ ಬೆಟ್ಟಕ್ಕೆ ಹೋಗಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕು ಅಂತ ನೀವೇನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರೆ ಕ್ಯಾನ್ಸಲ್ ಮಾಡೋದು ಒಳ್ಳೇದು, ಯಾಕಂತಂದ್ರೆ ಅಲ್ಲಿ ಎಂಟ್ರಿನೇ ಇಲ್ಲ.
Chikkaballapur ಡಿಸ್ಟಿಕ್ ಅಲ್ಲಿ ಸುಮಾರು ರೆಸಾರ್ಟ್ಸ್, ಹೋಮ್ ಸ್ಟೇಸ್ ಮತ್ತೆ ಹೋಟೆಲ್ಸ್ ವಗೇರಾ ಇದೆ, ಮತ್ತೆ ಇಂಪಾರ್ಟೆಂಟ್ ಟೂರಿಸ್ಟ್ ಪ್ಲೇಸಸ್ ಇದೆ. ಈಶಾ ಫೌಂಡೇಶನ್, Nandi Hills. ಸುಮಾರು ಜನ ಟೂರಿಸ್ಟ್ ನ್ಯೂ ಇಯರ್ ಟೈಮ್ ಅಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಈ ಸೈಡ್ಗೆ ಬರ್ತಾರೆ, ನಮ್ಮ ಡಿಸ್ಟಿಕ್ಗೆ ಬರ್ತಾರೆ. ಅವರೆಲ್ಲರಿಗೆ ಗಮನಕ್ಕೆ ಒಂದು ಇಂಪಾರ್ಟೆಂಟ್ ಮಾಹಿತಿ ನಾನು ಶೇರ್ ಮಾಡ್ತೀನಿ. ನಮ್ಮ ಮಾನ್ಯ ಡೆಪ್ಯೂಟಿ ಕಮಿಷನರ್ Chikkaballapur ಡಿಸ್ಟಿಕ್ ಕಡೆಯಿಂದ ಒಂದು ಆರ್ಡರ್ ಆಗಿದೆ. Nandi Hills ಅಲ್ಲಿ ಮೇಲೆ ಹೋಗೋಕ್ಕೆ ನಾವು ಬ್ಯಾನ್ ಮಾಡಿದ್ದೀವಿ. 31 ಮಧ್ಯಾಹ್ನದಿಂದ 1 ಜನವರಿ ಮಧ್ಯಾಹ್ನ ತನಕ ಫಾರ್ 24 ಅವರ್ಸ್ ಬ್ಯಾನ್ ಮಾಡಿದ್ದೀವಿ. ಮೇಲೆ ಹೋಗೋಕ್ಕೆ ಜನಗೆ ಅವಕಾಶ ಇಲ್ಲ. ಮೇಲೆ ಮಯೂರ ಪಾಯಿಂಟ್ ಟಾಪ್ ಹೋಟೆಲ್ ಇದೆ ಒಂದು, ಅದು ಟೂರಿಸಂ ಡಿಪಾರ್ಟ್ಮೆಂಟ್ ಹ್ಯಾಂಡಲ್ ಮಾಡ್ತಾರೆ. ಅವರದ್ದು ಯಾವುದು ಬುಕಿಂಗ್ ಇದೆ ರೂಮ್ ವಗೇರದು, ಆ ರೂಮ್ ಬುಕಿಂಗ್ ಅವರಿಗೆ ಅಲೌ ಮಾಡ್ತಾರೆ.
ಹೊಸ ವರ್ಷಕ್ಕೆ ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ, ಎಂಟ್ರಿ ಇರಲ್ಲ. ಡಿಸೆಂಬರ್ 31ನೇ ತಾರೀಕು ಮಧ್ಯಾಹ್ನದಿಂದಲೇ ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ. ಜನವರಿ 1ನೇ ತಾರೀಕು ಮಧ್ಯಾಹ್ನದವರೆಗೂ ಕೂಡ ನಂದಿ ಬೆಟ್ಟಕ್ಕೆ ಪ್ರವೇಶ ಇರೋದಿಲ್ಲ. ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಂದಿ ಬೆಟ್ಟಕ್ಕೆ ಹೋಗಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕು ಅಂತ ನೀವೇನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರೆ ಕ್ಯಾನ್ಸಲ್ ಮಾಡೋದು ಒಳ್ಳೇದು, ಯಾಕಂತಂದ್ರೆ ಅಲ್ಲಿ ಎಂಟ್ರಿನೇ ಇಲ್ಲ.
Chikkaballapur ಡಿಸ್ಟಿಕ್ ಅಲ್ಲಿ ಸುಮಾರು ರೆಸಾರ್ಟ್ಸ್, ಹೋಮ್ ಸ್ಟೇಸ್ ಮತ್ತೆ ಹೋಟೆಲ್ಸ್ ವಗೇರಾ ಇದೆ, ಮತ್ತೆ ಇಂಪಾರ್ಟೆಂಟ್ ಟೂರಿಸ್ಟ್ ಪ್ಲೇಸಸ್ ಇದೆ. ಈಶಾ ಫೌಂಡೇಶನ್, Nandi Hills. ಸುಮಾರು ಜನ ಟೂರಿಸ್ಟ್ ನ್ಯೂ ಇಯರ್ ಟೈಮ್ ಅಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಈ ಸೈಡ್ಗೆ ಬರ್ತಾರೆ, ನಮ್ಮ ಡಿಸ್ಟಿಕ್ಗೆ ಬರ್ತಾರೆ. ಅವರೆಲ್ಲರಿಗೆ ಗಮನಕ್ಕೆ ಒಂದು ಇಂಪಾರ್ಟೆಂಟ್ ಮಾಹಿತಿ ನಾನು ಶೇರ್ ಮಾಡ್ತೀನಿ. ನಮ್ಮ ಮಾನ್ಯ ಡೆಪ್ಯೂಟಿ ಕಮಿಷನರ್ Chikkaballapur ಡಿಸ್ಟ್ರಿಕ್ಟ್ ಕಡೆಯಿಂದ ಒಂದು ಆರ್ಡರ್ ಆಗಿದೆ. Nandi Hills ಅಲ್ಲಿ ಮೇಲೆ ಹೋಗೋಕ್ಕೆ ನಾವು ಬ್ಯಾನ್ ಮಾಡಿದ್ದೀವಿ. 31 ಮಧ್ಯಾಹ್ನದಿಂದ 1 ಜನವರಿ ಮಧ್ಯಾಹ್ನ ತನಕ ಫಾರ್ 24 ಅವರ್ಸ್ ಬ್ಯಾನ್ ಮಾಡಿದ್ದೀವಿ. ಮೇಲೆ ಹೋಗೋಕ್ಕೆ ಜನಗೆ ಅವಕಾಶ ಇಲ್ಲ. ಮೇಲೆ ಮಯೂರ ಪಾಯಿಂಟ್ ರಾಕ್ ಹೋಟೆಲ್ ಇದೆ ಒಂದು, ಅದು ಟೂರಿಸಂ ಡಿಪಾರ್ಟ್ಮೆಂಟ್ ಹ್ಯಾಂಡಲ್ ಮಾಡ್ತಾರೆ. ಅವರದ್ದು ಯಾವುದು ಬುಕಿಂಗ್ ಇದೆ ರೂಮ್ ವಗೇರದು, ಆ ರೂಮ್ ಬುಕಿಂಗ್ ಅವರಿಗೆ ಅಲೌ ಮಾಡ್ತಾರೆ.
ಹೊಸ ವರ್ಷಕ್ಕೆ ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ, ಎಂಟ್ರಿ ಇರಲ್ಲ. ಡಿಸೆಂಬರ್ 31ನೇ ತಾರೀಕು ಮಧ್ಯಾಹ್ನದಿಂದಲೇ ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ. ಜನವರಿ 1ನೇ ತಾರೀಕು ಮಧ್ಯಾಹ್ನದವರೆಗೂ ಕೂಡ ನಂದಿ ಬೆಟ್ಟಕ್ಕೆ ಪ್ರವೇಶ ಇರೋದಿಲ್ಲ. ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಂದಿ ಬೆಟ್ಟಕ್ಕೆ ಹೋಗಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕು ಅಂತ ನೀವೇನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರೆ ಕ್ಯಾನ್ಸಲ್ ಮಾಡೋದು ಒಳ್ಳೇದು, ಯಾಕಂತಂದ್ರೆ ಅಲ್ಲಿ ಎಂಟ್ರಿನೇ ಇಲ್ಲ.
Chikkaballapur ಡಿಸ್ಟಿಕ್ ಅಲ್ಲಿ ಸುಮಾರು ರೆಸಾರ್ಟ್ಸ್, ಹೋಮ್ ಸ್ಟೇಸ್ ಮತ್ತೆ ಹೋಟೆಲ್ಸ್ ವಗೇರಾ ಇದೆ, ಮತ್ತೆ ಇಂಪಾರ್ಟೆಂಟ್ ಟೂರಿಸ್ಟ್ ಪ್ಲೇಸಸ್ ಇದೆ. ಈಶಾ ಫೌಂಡೇಶನ್, Nandi Hills. ಸುಮಾರು ಜನ ಟೂರಿಸ್ಟ್ ನ್ಯೂ ಇಯರ್ ಟೈಮ್ ಅಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಈ ಸೈಡ್ಗೆ ಬರ್ತಾರೆ, ನಮ್ಮ ಡಿಸ್ಟಿಕ್ಗೆ ಬರ್ತಾರೆ. ಅವರೆಲ್ಲರಿಗೆ ಗಮನಕ್ಕೆ ಒಂದು ಇಂಪಾರ್ಟೆಂಟ್ ಮಾಹಿತಿ ನಾನು ಶೇರ್ ಮಾಡ್ತೀನಿ. ನಮ್ಮ ಮಾನ್ಯ ಡೆಪ್ಯೂಟಿ ಕಮಿಷನರ್ Chikkaballapur ಡಿಸ್ಟ್ರಿಕ್ಟ್ ಕಡೆಯಿಂದ ಒಂದು ಆರ್ಡರ್ ಆಗಿದೆ. Nandi Hills ಅಲ್ಲಿ ಮೇಲೆ ಹೋಗೋಕ್ಕೆ ನಾವು ಬ್ಯಾನ್ ಮಾಡಿದ್ದೀವಿ. 31 ಮಧ್ಯಾಹ್ನದಿಂದ 1 ಜನವರಿ ಮಧ್ಯಾಹ್ನ ತನಕ ಫಾರ್ 24 ಅವರ್ಸ್ ಬ್ಯಾನ್ ಮಾಡಿದ್ದೀವಿ. ಮೇಲೆ ಹೋಗೋಕ್ಕೆ ಜನಗೆ ಅವಕಾಶ ಇಲ್ಲ. ಮೇಲೆ ಮಯೂರ ಪಾಯಿಂಟ್ ರಾಕ್ ಹೋಟೆಲ್ ಇದೆ ಒಂದು, ಅದು ಟೂರಿಸಂ ಡಿಪಾರ್ಟ್ಮೆಂಟ್ ಹ್ಯಾಂಡಲ್ ಮಾಡ್ತಾರೆ. ಅವರದ್ದು ಯಾವುದು ಬುಕಿಂಗ್ ಇದೆ ರೂಮ್ ವಗೇರದು, ಆ ರೂಮ್ ಬುಕಿಂಗ್ ಅವರಿಗೆ ಅಲೌ ಮಾಡ್ತಾರೆ.
ಹೊಸ ವರ್ಷಕ್ಕೆ ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ, ಎಂಟ್ರಿ ಇರಲ್ಲ. ಡಿಸೆಂಬರ್ 31ನೇ ತಾರೀಕು ಮಧ್ಯಾಹ್ನದಿಂದಲೇ ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ. ಜನವರಿ 1ನೇ ತಾರೀಕು ಮಧ್ಯಾಹ್ನದವರೆಗೂ ಕೂಡ ನಂದಿ ಬೆಟ್ಟಕ್ಕೆ ಪ್ರವೇಶ ಇರೋದಿಲ್ಲ. ಚಿಕ್ಕಬಳ್ಳಾಪುರ ಎಸ್ಪಿ ಕುಶಾಲ್ ಚೌಕ್ಸೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಂದಿ ಬೆಟ್ಟಕ್ಕೆ ಹೋಗಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕು ಅಂತ ನೀವೇನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರೆ ಕ್ಯಾನ್ಸಲ್ ಮಾಡೋದು ಒಳ್ಳೇದು, ಯಾಕಂತಂದ್ರೆ ಅಲ್ಲಿ ಎಂಟ್ರಿನೇ ಇಲ್ಲ.
Chikkaballapur ಡಿಸ್ಟಿಕ್ ಅಲ್ಲಿ ಸುಮಾರು ರೆಸಾರ್ಟ್ಸ್, ಹೋಮ್ ಸ್ಟೇಸ್ ಮತ್ತೆ ಹೋಟೆಲ್ಸ್ ವಗೇರಾ ಇದೆ, ಮತ್ತೆ ಇಂಪಾರ್ಟೆಂಟ್ ಟೂರಿಸ್ಟ್ ಪ್ಲೇಸಸ್ ಇದೆ. ಈಶಾ ಫೌಂಡೇಶನ್, Nandi Hills. ಸುಮಾರು ಜನ ಟೂರಿಸ್ಟ್ ನ್ಯೂ ಇಯರ್ ಟೈಮ್ ಅಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಈ ಸೈಡ್ಗೆ ಬರ್ತಾರೆ, ನಮ್ಮ ಡಿಸ್ಟಿಕ್ಗೆ ಬರ್ತಾರೆ. ಅವರೆಲ್ಲರಿಗೆ ಗಮನಕ್ಕೆ ಒಂದು ಇಂಪಾರ್ಟೆಂಟ್ ಮಾಹಿತಿ ನಾನು ಶೇರ್ ಮಾಡ್ತೀನಿ. ನಮ್ಮ ಮಾನ್ಯ ಡೆಪ್ಯೂಟಿ ಕಮಿಷನರ್ Chikkaballapur ಡಿಸ್ಟ್ರಿಕ್ಟ್ ಕಡೆಯಿಂದ ಒಂದು ಆರ್ಡರ್ ಆಗಿದೆ. Nandi Hills ಅಲ್ಲಿ ಮೇಲೆ ಹೋಗೋಕ್ಕೆ ನಾವು ಬ್ಯಾನ್ ಮಾಡಿದ್ದೀವಿ. 31 ಮಧ್ಯಾಹ್ನದಿಂದ 1 ಜನವರಿ ಮಧ್ಯಾಹ್ನ ತನಕ ಫಾರ್ 24 ಅವರ್ಸ್ ಬ್ಯಾನ್ ಮಾಡಿದ್ದೀವಿ. ಮೇಲೆ ಹೋಗೋಕ್ಕೆ ಜನಗೆ ಅವಕಾಶ ಇಲ್ಲ. ಮೇಲೆ ಮಯೂರ ಪಾಯಿಂಟ್ ಟಾಪ್ ಹೋಟೆಲ್ ಇದೆ ಒಂದು, ಅದು ಟೂರಿಸಂ ಡಿಪಾರ್ಟ್ಮೆಂಟ್ ಹ್ಯಾಂಡಲ್ ಮಾಡ್ತಾರೆ. ಅವರದ್ದು ಯಾವುದು ಬುಕಿಂಗ್ ಇದೆ ರೂಮ್ ವಗೇರದು, ಆ ರೂಮ್ ಬುಕಿಂಗ್ ಅವರಿಗೆ ಅಲೌ ಮಾಡ್ತಾರೆ.
ಹೊಸ ವರ್ಷಕ್ಕೆ ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ, ಎಂಟ್ರಿ ಇರಲ್ಲ. ಡಿಸೆಂಬರ್ 31ನೇ ತಾರೀಕು ಮಧ್ಯಾಹ್ನದಿಂದಲೇ ನಂದಿ ಬೆಟ್ಟಕ್ಕೆ ನೋ ಎಂಟ್ರಿ. ಜನವರಿ 1ನೇ ತಾರೀಕು ಮಧ್ಯಾಹ್ನದವರೆಗೂ ಕೂಡ ನಂದಿ ಬೆಟ್ಟಕ್ಕೆ ಪ್ರವೇಶ ಇರೋದಿಲ್ಲ. Chikkaballapur ಎಸ್ಪಿ ಕುಶಾಲ್ ಚೌಕ್ಸೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಂದಿ ಬೆಟ್ಟಕ್ಕೆ ಹೋಗಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಬೇಕು ಅಂತ ನೀವೇನಾದ್ರೂ ಪ್ಲಾನ್ ಮಾಡ್ಕೊಂಡಿದ್ರೆ ಕ್ಯಾನ್ಸಲ್ ಮಾಡೋದು ಒಳ್ಳೇದು. ಯಾಕಂತಂದ್ರೆ ಅಲ್ಲಿ ಎಂಟ್ರಿನೇ ಇಲ್ಲ.
Chikkaballapur ಡಿಸ್ಟಿಕ್ ಅಲ್ಲಿ ಸುಮಾರು ರೆಸಾರ್ಟ್ಸ್, ಹೋಮ್ ಸ್ಟೇಸ್ ಮತ್ತೆ ಹೋಟೆಲ್ಸ್ ವಗೇರಾ ಇದೆ, ಮತ್ತೆ ಇಂಪಾರ್ಟೆಂಟ್ ಟೂರಿಸ್ಟ್ ಪ್ಲೇಸಸ್ ಇದೆ. ಈಶಾ ಫೌಂಡೇಶನ್, Nandi Hills. ಸುಮಾರು ಜನ ಟೂರಿಸ್ಟ್ ನ್ಯೂ ಇಯರ್ ಟೈಮ್ ಅಲ್ಲಿ ಸೆಲೆಬ್ರೇಟ್ ಮಾಡೋಕ್ಕೋಸ್ಕರ ಈ ಸೈಡ್ಗೆ ಬರ್ತಾರೆ, ನಮ್ಮ ಡಿಸ್ಟಿಕ್ಗೆ ಬರ್ತಾರೆ. ಅವರೆಲ್ಲರಿಗೆ ಗಮನಕ್ಕೆ ಒಂದು ಇಂಪಾರ್ಟೆಂಟ್ ಮಾಹಿತಿ ನಾನು ಶೇರ್ ಮಾಡ್ತೀನಿ. ನಮ್ಮ ಮಾನ್ಯ ಡೆಪ್ಯೂಟಿ ಕಮಿಷನರ್ Chikkaballapur ಡಿಸ್ಟ್ರಿಕ್ಟ್ ಕಡೆಯಿಂದ ಒಂದು ಆರ್ಡರ್ ಆಗಿದೆ. Nandi Hills ಅಲ್ಲಿ ಮೇಲೆ ಹೋಗೋಕ್ಕೆ ನಾವು ಬ್ಯಾನ್ ಮಾಡಿದ್ದೀವಿ. 31 ಮಧ್ಯಾಹ್ನದಿಂದ 1 ಜನವರಿ ಮಧ್ಯಾಹ್ನ ತನಕ ಫಾರ್ 24 ಅವರ್ಸ್ ಬ್ಯಾನ್ ಮಾಡಿದ್ದೀವಿ. ಮೇಲೆ ಹೋಗೋಕ್ಕೆ ಜನಗೆ ಅವಕಾಶ ಇಲ್ಲ. ಮೇಲೆ ಮಯೂರ ಪಾಯಿಂಟ್ ಟಾಪ್ ಹೋಟೆಲ್ ಇದೆ ಒಂದು, ಅದು ಟೂರಿಸಂ ಡಿಪಾರ್ಟ್ಮೆಂಟ್ ಹ್ಯಾಂಡಲ್ ಮಾಡ್ತಾರೆ. ಅವರದ್ದು ಯಾವುದು ಬುಕಿಂಗ್ ಇದೆ ರೂಮ್ ವಗೇರದು, ಆ ರೂಮ್ ಬುಕಿಂಗ್ ಅವರಿಗೆ ಅಲೌ ಮಾಡ್ತಾರೆ.